Divya uruduga ಮತ್ತು aravind kp ನಡುವಿನ ಏಜ್ ಗ್ಯಾಪ್ ಎಷ್ಟು ಗೊತ್ತಾ ವೀಕ್ಷಕರೇ? ಮದುವೆ ಯಾವಾಗ? ಇವೆಲ್ಲ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಆದರೆ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 8ರ ಕಾರ್ಯಕ್ರಮದಲ್ಲಿ aravind kp ಹಾಗೂ Divya uruduga big ಬಾಸ್ನಲ್ಲಿ ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಒಟ್ಟಿಗೆ ಲಾಕ್ ಆಗಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿದ್ದಾಗ aravind kp ಹಾಗೂ Divya uruduga ಮಧ್ಯೆ ಆತ್ಮೀಯತೆ ಬೆಳೀತು. ಅದೇ ಬಂಧ Divya uruduga ಹಾಗೂ aravind kp ಇವರಿಬ್ಬರ ಮಧ್ಯೆ ಈಗಲೂ ಕೂಡ ಇದೆ. aravind kp Divya uruduga ಅವರ ಈ ಬಂಧಕ್ಕೆ ಈಗ 3 ವರ್ಷ ತುಂಬಿದೆ. ಇವರಿಬ್ಬರು ಮದುವೆ ಆಗೋದು ಯಾವಾಗ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ದಟ್ಟವಾಗ್ತಲೇ ಇದೆ. aravind kp ಅವರಿಗೆ ಈಗ 38 ವರ್ಷ ವಯಸ್ಸು. ಇವರ ಜನ್ಮ ದಿನಾಂಕ ಡಿಸೆಂಬರ್ 8, 1985. Divya uruduga ಅವರಿಗೆ ಈಗ 34 ವರ್ಷ ವಯಸ್ಸು. ಇವರ ಬರ್ತ್ಡೇ ಡೇಟ್ ಬಂದು ಜನವರಿ 16, 1990. aravind kp ಮತ್ತು Divya uruduga ಮಧ್ಯೆ 4 ವರ್ಷದ ವಯಸ್ಸಿನ ಅಂತರ ಇದೆ. ಆದರೆ ಪ್ರೀತಿ ಇರಲಿ ಅಂತರಾಳದಿಂದ ಅಂತ ಸದಾ ಹೇಳುವ aravind kp ಮತ್ತು Divya uruduga ಮದುವೆ ಬಗ್ಗೆ ಇವರಿಗೂ ತುಟಿ ಎರಡು ಮಾಡಿಲ್ಲ. ವೀಕ್ಷಕರೇ, aravind kp ಹಾಗೂ Divya uruduga ಅರ್ಧಂಬರ್ಧ ಪ್ರೇಮಕತೆ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ರು. ಇದೀಗ ಒಂದು ಖಾಸಗಿ ವಾಹಿನಿಯಲ್ಲಿ ನಿನಗಾಗಿ ಸೀರಿಯಲ್ನಲ್ಲಿ ಸೂಪರ್ ಸ್ಟಾರ್ ರಚನಾ ಪಾತ್ರದಲ್ಲಿ Divya uruduga ಅಭಿನಯಿಸ್ತಾ ಇದ್ದಾರೆ. ಇದೀಗ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಆದ್ರೆ ಅಭಿಮಾನಿಗಳು ಹೇಳೋದು Divya uruduga ಹಾಗೂ aravind kp ಅವರ ಜೋಡಿ ಸೂಪರ್ ಆಗಿದೆ ಅಂತ. ಆದಷ್ಟು ಬೇಗ ಮದುವೆಯಾಗಿ ಸಿಹಿ ಸುದ್ದಿಯನ್ನ ಕೊಡ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಆದ್ರೆ ಇವರಿಬ್ರು ಮದುವೆಯ ಗುಟ್ಟನ್ನ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ ವೀಕ್ಷಕರೇ. ಆದ್ರೆ ಇಬ್ರು ಒಟ್ಟಿಗೆ ಎಲ್ಲೇ ಹೋದ್ರೂ ಕೂಡ ಯಾವುದೇ ಇಂಟರ್ವ್ಯೂ ಆಗ್ಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಾಗ್ಲಿ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾರೆ. ಆದ್ರೆ ಇವಾಗ ನಿನಗಾಗಿ ಶೂಟಿಂಗ್ನಲ್ಲಿ Divya uruduga ಬ್ಯುಸಿಯಾಗಿದ್ದಾರೆ. ಆದಷ್ಟು ಬೇಗ ಮದುವೆ ಆಗ್ಲಿ ಅನ್ನೋದನ್ನ ನಾವು ನೀವು ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಆದ್ರೆ ಯಾವಾಗ ಮದುವೆ ಆಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ ವೀಕ್ಷಕರೇ. ನೀವೇನ್ ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.